RJ ನ್ಯೂಸ್ಗೆ ಸ್ವಾಗತ. ಇದು ನಿಷ್ಠುರ ನುಡಿಯ ನೇರ ಸಮರ.
RJ news, ಇದು ಬದಲಾವಣೆಯ ಧ್ವನಿ.
ಆರ್ಜೆ ನ್ಯೂಸ್ಗೆ ಸ್ವಾಗತ. ಇದು ನಿಷ್ಠುರ ನುಡಿಯ ನೇರ ಸಮರ. ಇಂದು ನಗರದ ಮಿನಿ ವಿಧಾನಸೌಧದಲ್ಲಿ ತಾಲೂಕು ಆಡಳಿತ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 68ನೇ ಮಹಾಪರಿನಿರ್ವಾಣ ದಿನದ ನಿಮಿತ್ತ ಗೌರವ ನಮನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಮುಂದೆ ಸರಿ ಸರ, ಸ್ವಲ್ಪ ಬಗಲ್ ಬರ್ರಿ ಸರ್.
ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನವನ್ನು ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೇವೆ, ಭಾಗಿಗಳಾಗಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಜೀವನ ಚರಿತ್ರೆ ಮತ್ತು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಭಾಳ ಅಪರೂಪವಾದ ಒಂದು ಕೊಡುಗೆಯನ್ನು ಸಂವಿಧಾನ ರಚನೆ ಮಾಡಿ ಅಂದಿನಿಂದ ಇಂದಿನವರೆಗೂ ಸುಮಾರು 77 ವರ್ಷಗಳ ಕಾಲ ಒಂದು ದೇಶದ ಜನತೆ ನೆಮ್ಮದಿಯಿಂದ ಬಾಳನ್ನು ಬದುಕಿ ಜೀವನವನ್ನು ನಡೆಸಿ ದೇಶದ ಅಭಿವೃದ್ಧಿ, ದೇಶದ ಸ್ವಾಭಿಮಾನ ಬೆಳೆಸ್ಕೊಡೋಕ್ಕೆ ಒಂದು ಅಪರೂಪವಾದ ಕೊಡುಗೆಯನ್ನು ಸಂವಿಧಾನ ಮೂಲಕ ಕೊಟ್ಟಿರ್ತಕ್ಕಂಥ ಕೀರ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ಲುತ್ತೆ. ಈ ವಿಚಾರದಲ್ಲಿ ಈಗಾಗಲೇ ತಹಸೀಲ್ದಾರ್ ಕೂಡ ಭಾಳಷ್ಟು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲೂ ಕೂಡ ನಾವು ನೀವೆಲ್ಲರೂ ಅವರು ಹಾಕಿಕೊಟ್ಟಿರ್ತಕ್ಕಂಥ ಜಾತ್ಯತೀತ ತತ್ವದ ಆಧಾರದ ಅಡಿಯಲ್ಲಿ ಹೋಗೋಣ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ಮತ್ತು ನಾಡಿನ ಜನತೆಗೆ ದುಃಖ ಶೋಕ ದಿನಾಚರಣೆಯನ್ನು ಆಚರಣೆ ಮಾಡೋಣ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ನಮಸ್ಕಾರ.
ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ಆದ ದಿವಸ, ಅಂದರೆ ಅವರು ದೈಹಿಕವಾಗಿ ತಮ್ಮ ದೇಹವನ್ನು ತ್ಯಜಿಸಿದ ದಿನವನ್ನು ನಾವೆಲ್ಲರೂ ಮಹಾಪರಿನಿರ್ವಾಣ ದಿವಸ ಅಂತ ಕರಿತೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಏಪ್ರಿಲ್ 14, 1891ರಂದು ಜನಿಸಿದರು. 1956ರಂದು ಅವರು ನಮ್ಮೆಲ್ಲರನ್ನ ಅಗಲಿದರು. ಆ ದಿನದ ಪ್ರಯುಕ್ತ ನಾವೆಲ್ಲರೂ ಸಹ ಮಹಾಪರಿನಿರ್ವಾಣ ದಿವಸ ಅಂತಕ್ಕಂಥದ್ದನ್ನು ಆಚರಿಸ್ತಾ ಇದ್ದೀವಿ. ತಮಗೆಲ್ಲ ತಿಳಿದಿರುವಂತೆ ಡಾಕ್ಟರ್ BR Ambedkar ಅವರು ನೀಡಿದಂತಹ ಒಂದು ಭಾರತದ ಸಂವಿಧಾನ ಇಂದು ನಮ್ಮೆಲ್ಲರಿಗೂ ದಾರಿದೀಪ ಆಗಿದೆ ಅಂದರೆ ತಪ್ಪಾಗಲ್ಲ. ಎಲ್ಲ ಸರ್ಕಾರಗಳಾಗಿರ್ಬೋದು, ಆಳುವವರಾಗಿರ್ಬೋದು, ಎಲ್ಲ ಜನಸಾಮಾನ್ಯರಿಗೂ ಸಹ ಸಂವಿಧಾನದ ಮೌಲ್ಯಗಳಾದಂತಹ ಸ್ವಾತಂತ್ರ್ಯತೆ ಆಗಿರ್ಬೋದು, ಸಮಾನತೆ ಆಗಿರ್ಬೋದು, ಭ್ರಾತೃತ್ವ ಭಾವನೆ ಆಗಿರ್ಬೋದು, ಪ್ರಜಾಸತ್ತಾತ್ಮಕತೆ ಆಗಿರ್ಬೋದು, ಸಮಾಜವಾದಿ ಲಕ್ಷಣಗಳಾಗಿರ್ಬೋದು, ಇವೆಲ್ಲವನ್ನ ಮೈಗೂಡಿಸಿಕೊಂಡು ಒಂದು ಜಾತ್ಯತೀತ ಸಮರ್ಥ ಸದೃಢ ಭಾರತ ನಿರ್ಮಾಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದಂತಹ ಈ ಸಂವಿಧಾನ ನಮ್ಮೆಲ್ಲರಿಗೂ ದಾರಿದೀಪವಾಗಿದೆ. ಅವರು ಹಾಕಿಕೊಟ್ಟಂತಹ ಮಾರ್ಗದಲ್ಲಿ ಸಂವಿಧಾನದ ಆಶಯದ ಮೌಲ್ಯಗಳನ್ನು ನಾವೆಲ್ಲರೂ ಎತ್ತಿ ಹಿಡಿಯುತ್ತಾ ಮುನ್ನಡೆದಿದ್ದೇ ಆದಲ್ಲಿ ಆ ಮಹಾಪರಿನಿರ್ವಾಣ ದಿವಸಕ್ಕೆ ಒಂದು ಅರ್ಥ ಬರ್ತದೆ ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಇಷ್ಟು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶಾಲವಾದ ಭಾರತದ ಜಗತ್ತಿನಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಸಂವಿಧಾನವನ್ನು ರಚನೆ ಮಾಡಿ, ಆ ಸಂವಿಧಾನದ ಚೌಕಟ್ಟಿನಲ್ಲಿ ಚುನಾಯಿತ ಪ್ರತಿನಿಧಿಗಳಿರ್ಬೋದು, ಆಡಳಿತ ನಡೆಸುವವರು ಇರ್ಬೋದು, ಸಾಮಾನ್ಯ ಪ್ರಜೆ ಇರ್ಬೋದು, ಎಲ್ಲರ ಬದುಕಿಗೆ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಆ ಚೌಕಟ್ಟನ್ನು ನಿರ್ಮಾಣ ಮಾಡಿ ಇವತ್ತು ನಾವೆಲ್ಲರೂ ನೆಮ್ಮದಿಯ ಬದುಕನ್ನು ಬದುಕುವುದಕ್ಕೆ ನಮ್ಮ ಸಂವಿಧಾನ ನಮಗೆ ದಾರಿದೀಪವಾಗಿದೆ ಅನ್ನುವ ಮಾತಿನಲ್ಲಿ ಯಾವುದೇ ತಪ್ಪಿಲ್ಲ. ಯಾಕೆಂದರೆ ಎಲ್ಲ ಗ್ರಂಥಗಳಿಗಿಂತ ಪವಿತ್ರವಾದ ಗ್ರಂಥ ನಮಗೆ ನಮ್ಮ ಸಂವಿಧಾನ. ಆ ಸಂವಿಧಾನವನ್ನು ನಿರ್ಮಾಣ ಮಾಡಿ ನಮ್ಮನ್ನು ಅಗಲಿದ ಬಾಬಾ ಸಾಹೇಬ್ ಅಂಬೇಡ್ಕರ್ರ ದಿನವನ್ನು ನಾವು ಇವತ್ತು ಅತ್ಯಂತ ದುಃಖದಿಂದ ಆಚರಣೆ ಮಾಡ್ತೇವೆ. ನಮ್ಮನ್ನು ಅಗಲಿದ್ದಾರೆ. ಅವರು ಕೊಟ್ಟು ಹೋದ ಆದರ್ಶಗಳು, ಅವರು ಬರೆದ ಈ ಸಂವಿಧಾನ ಇನ್ನೂ ನೂರಾರು ವರ್ಷ ಬದುಕುತ್ತೆ. ಈಗ 70 ವರ್ಷ ಆಗಿದ್ದರೂ ಕೂಡ ಇನ್ನೂ ನೂರಾರು ವರ್ಷ ಈ ಸಂವಿಧಾನ, ಅವರು ಕೊಟ್ಟ ಮಾರ್ಗದರ್ಶನಗಳು ನಮ್ಮೆಲ್ಲರಿಗೆ ದಾರಿದೀಪವಾಗಿದ್ದಾವೆ ಅನ್ನುವ ಮಾತನ್ನು ಹೇಳುವ ಮೂಲಕ ಈ ದುಃಖದ ದಿನವನ್ನು ನಾಡು ಇವತ್ತು ಆಚರಣೆ ಮಾಡ್ತಾ ಇದೆ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೇನೆ.
ಅಂಬೇಡ್ಕರ್ ಅವರ ಈ ಪುಣ್ಯತಿಥಿಯಂದು ಇವತ್ತಿಡೀ ದೇಶ ಒಂದು ಜಗತ್ತು ಮೆಚ್ಚುವಂಥ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ಮಹಾನ್ ನಾಯಕ, ಸಂತನೂ ಕೂಡ ಅವರು. ಅವರು ನಮ್ಮನ್ನು ಅಗಲಿ 68 ವರ್ಷ ಆಗಿರ್ತಕ್ಕಂಥದ್ದು. ನಾವು ಅವರನ್ನು ಎಂದೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸದಾಕಾಲ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಜೀವಂತ ಇರುವವರೆಗೂ ಕೂಡ ಅವರೆಲ್ಲರೂ ನಮ್ಮ ನೆನಪಿನಲ್ಲಿ ಇರ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆ ಒಂದು ಶೋಕ ಸಂತಾಪವನ್ನು ನಾನು ಕೂಡ ವ್ಯಕ್ತಪಡಿಸ್ತೇನೆ.
ಸಿಂಧನೂರು ನಗರಸಭೆ ಕಾರ್ಯಾಲಯದಲ್ಲಿ ಎಸ್ಕೆಇಎಸ್ ಪ್ಯಾರಾಮೆಡಿಕಲ್ ಕಾಲೇಜ್ ರಾಯಚೂರಿನ ಸಂಯೋಜಕರಾದ ಶರಣಪ್ಪ ನಂದಿಹಾಳ್ರವರು ಸಫಾಯಿ ಕರ್ಮಚಾರಿ ಹಾಗೂ ಪೌರ ಕಾರ್ಮಿಕರ ಮಕ್ಕಳಿಗೆ ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಮಕ್ಕಳಿಗೆ ಸಿಗುವಂತಹ ಸವಲತ್ತುಗಳ ಕುರಿತು ಸಂಪೂರ್ಣ ಮಾಹಿತಿ ಒದಗಿಸಿಕೊಟ್ಟರು.
ನನ್ನ ಎಲ್ಲ ಸಫಾಯಿ ಕರ್ಮಚಾರಿ ಮತ್ತು ಪೌರ ಕಾರ್ಮಿಕರ ತಾಯಂದಿರಿಗೂ ಮತ್ತು ಅಣ್ಣಂದಿರಿಗೂ ತಿಳಿಸುವುದೇನೆಂದರೆ, ರಾಜ್ಯ ಸರ್ಕಾರ ಈ ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರ್ತಕ್ಕಂಥ ನಮ್ಮ ಪೌರ ಕಾರ್ಮಿಕರ ಮಕ್ಕಳಿಗೆ ಮತ್ತು ಸಫಾಯಿ ಕರ್ಮಚಾರಿ ಮಕ್ಕಳಿಗೂ ಒಂದು ವಿಶೇಷವಾದ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದೆ.
ಈ ಸಂದರ್ಭದಲ್ಲಿ ಕಿರಿಯ ಆರೋಗ್ಯ ನಿರೀಕ್ಷಕರಾದ ಲಕ್ಷ್ಮೀಪತಿ ಗೌಡರವರು ಹಾಗೂ ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು.
ಆ ಯೋಜನೆ ಏನೆಂದರೆ, 3 ತಿಂಗಳ ತರಬೇತಿಯ ಕೋರ್ಸ್ ಇರೋದರಿಂದ GDA general duty assistant, ಸಾಮಾನ್ಯ ಕರ್ತವ್ಯ ಸಹಾಯಕಿ ಮತ್ತು ಪ್ಯಾರಾಮೆಡಿಕಲ್ ಕೋರ್ಸ್ಗಳಿರ್ತಕ್ಕಂಥ ನಮ್ಮ ಮಕ್ಕಳಿಗೆ ಉಚಿತವಾಗಿ 3 ತಿಂಗಳ ರಾಯಚೂರಿನಲ್ಲೇ ಕೇಂದ್ರದಲ್ಲಿರ್ತಕ್ಕಂಥ SKS paramedical ಕಾಲೇಜಿನಲ್ಲಿ ತರಬೇತಿ ಇರುವುದರಿಂದ ನಿಮ್ಮ ಮಕ್ಕಳು 10ನೇ ತರಗತಿ ಪಾಸಾಗಿರ್ತಕ್ಕಂಥ ಮಕ್ಕಳು ಅಥವಾ PUC ಪಾಸಾಗಿರ್ತಕ್ಕಂಥ ಮಕ್ಕಳು, ಡಿಗ್ರಿ ಪಾಸಾಗಿರ್ತಕ್ಕಂಥ ಮಕ್ಕಳು, 18ರಿಂದ 25 ವರ್ಷ ಇರೋದಂಥ ಮಕ್ಕಳಿಗೆ ಸರ್ಕಾರನೇ ಈ ತರಬೇತಿಯನ್ನು ಸದುಪಯೋಗ ಪಡೆದುಕೊಂಡು ಮಕ್ಕಳಿಗೊಂದು ಕೌಶಲ್ಯದ ತರಬೇತಿ ಮುಖಾಂತರ ಮುಂದೆ ತಮ್ಮ ಸ್ವತಂತ್ರವಾಗಿ ತಮ್ಮ ಉಪಜೀವನವನ್ನು ನಡೆಸಲಿಕ್ಕೆ ಇಂಥ ಕೌಶಲ್ಯದ ತರಬೇತಿಯನ್ನು ಪಡೆದುಕೊಂಡು ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ಪೌರ ಕಾರ್ಮಿಕರ ಮಕ್ಕಳಿಗೆ ಈ ಯೋಜನೆ ಸರ್ಕಾರ ಹಮ್ಮಿಕೊಂಡಿದೆ. ಇದನ್ನು ಸದುಪಯೋಗ ಪಡೆದುಕೊಳ್ಳಿಲ್ಲ ಅಂತೇಳಿ ಎಲ್ಲ ಸಫಾಯಿ ಕರ್ಮಚಾರಿ ಮತ್ತು ಪೌರ ಕಾರ್ಮಿಕರಲ್ಲಿ ಫಲಾನುಭವಿಗಳಿಗೇ ಎಂದು ತಿಳಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರಗಳು. ಇದು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಕ್ಕಂಥ ಕೋರ್ಸು. ಇದು ರಕ್ತ ಪರೀಕ್ಷೆ ಮಾಡೋದಾಗಿರಲಿ, ಇಂಜೆಕ್ಷನ್ ಹಾಕೋದಾಗಲಿ, BP ನೋಡೋದಾಗಲಿ, ವಿತ್ತು ಗ್ಲುಕೋಸ್ ಆಗಲಿ, ಒಟ್ಲು ಹಾಸ್ಪಿಟ್ಲಲ್ಲಿ ಅಸಿಸ್ಟೆಂಟ್ ಕೆಲಸವಾಗಿ ಕಾರ್ಯನಿರ್ವಹಿಸೋದು. ಈಗಾಗಲೇ ನಮ್ಮ ಮಕ್ಕಳು BSc nursing, GNM nursing ಓದಲಿಕ್ಕೆ ಆಗಂಗಿಲ್ಲ. 50,000, 1 ಲಕ್ಷ ನಾವು ಆ ಫೀಸನ್ನು ಕಟ್ಟೋಕ್ಕಾಗಂಗಿಲ್ಲ, ಶುಲ್ಕ. ಅದಕ್ಕಾಗಿ ಇಂಥ ಸರ್ಕಾರ ಏನು ನಿಗದಿಪಡಿಸಿರ್ತಕ್ಕಂಥ ಸರ್ಕಾರಿ ಯೋಜನೆ ಏನದಲ್ಲ, ಇಂಥ ಕೋರ್ಸ್ಗಳು ಮಾಡಿಕೇಸಿ ನಾವು ಸ್ವತಂತ್ರವಾಗಿ ನಮ್ಮ ಮಕ್ಕಳಿಗೆ ಬದುಕಲಿಕ್ಕೆ ಒಂದು ಉಪಜೀವನ ನಡೆಸಲಿಕ್ಕೆ ಮತ್ತು ಅವಕಾಶ ಅನ್ನು ಸರ್ಕಾರ ನೀಡಿದೆ. ಈ ಅವಕಾಶವನ್ನು ನಾವು ಸದುಪಯೋಗವನ್ನು ಪಡೆದುಕೊಳ್ಬೇಕು. ಮತ್ತು ಪ್ರಮಾಣ ಪತ್ರಗಳು ಏನು ಬೇಕಂತಂದರೆ, ಅವು ನೀವು SSLC ಓದಿರ್ತಕ್ಕಂಥ ಅಂಕಪಟ್ಟಿ ಮತ್ತು caste income certificate, Aadhaar card ಮತ್ತು ನಿಮ್ಮ ಪೌರ ಕಾರ್ಮಿಕರದ ID card, ಇಷ್ಟು ದಾಖಲೆ ಪ್ರಮಾಣ ಪತ್ರಗಳನ್ನು ಸಲ್ಲಿಸಿದರೆ ನಿಮ್ಮದು ಆ ಯೋಜನೆಗೆ ಅರ್ಹರು ಅಂತ ಈ ಸಂದರ್ಭದಲ್ಲಿ ಹೇಳುತ್ತೇನೆ. ರಾಯಚೂರು ಜಿಲ್ಲೆಯಲ್ಲಿ SKES paramedical ಕಾಲೇಜಿನಲ್ಲಿ ನಿಮ್ಮ ದಾಖಲೆ ಪ್ರಮಾಣ ಪತ್ರಗಳನ್ನು ಸಲ್ಲಿಸಿದರೆ ಅಲ್ಲೇ ನಾವು ಅರ್ಜಿಯನ್ನು ಆನ್ಲೈನ್ ಮುಖಾಂತರ ಸಲ್ಲಿಸಲಾಗುವುದು. ಅಲ್ಲೇ ತರಬೇತಿ ಕೂಡ ಕೇಂದ್ರವಾಗಿರ್ತದೆ.
ಅರ್ಜಿಯನ್ನು ಸಲ್ಲಿಸಲಿಕ್ಕೆ 15 ದಿನಗಳು ಉಳಿದಿರ್ತವೆ. ಆ 15 ದಿನ ಒಳಗಡೆ ನಾವು ಅರ್ಜಿ ಹಾಕಿದ ಮೇಲೆ ಒಂದು ಆ ತರಬೇತಿಯ ದಿನಾಂಕವನ್ನು ನಾವು ಪ್ರಕಟಿಸುತ್ತೇವೆ ಮತ್ತು ನಿಮಗೆ ಫೋನ್ ಮುಖಾಂತರ ಕರೆ ಮಾಡಿ ನಾವು ಆ ತರಬೇತಿಯನ್ನು ಹಾಜರಿಗೆ ಒಳಪಡಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ ಸರ್.
ಮಕ್ಕಳು
ಮೊಮ್ಮಕ್ಕಳು ಮಕ್ಕಳಿಗೆ ಬರ್ತವೆ ಸರ್. ಅವ್ರ ಕುಟುಂಬದಲ್ಲಿ ಏನು ಇರ್ತದಲ್ಲ ಸರ್ ID card, ಅವ್ರದ್ದು ಪೌರ ಕಾರ್ಮಿಕರದ್ದು ಏನು ID ಇರ್ತದಲ್ಲ, ಅವ್ರ ಮಕ್ಕಳಿಗೆ ಸಂಬಂಧಪಟ್ಟಿದ್ದ ಕುಟುಂಬದ ನಿಮ್ಗೆ ಅದು ವಿವರವಾಗಿ ನಿಮ್ಮ ಕಡೆ ಇರ್ತದೆ.
ರೇಷನ್ ಕಾರ್ಡ್ ಇರ್ತಾವೆ.
ಹಾಂ, ಅದ್ರಲ್ಲಿ ಇರ್ತದೆ. ಅದನ್ನು ಅವರು
ಮೊಮ್ಮಕ್ಕಳಿಗೇನೋ ಅನ್ವಯಿಸುತ್ತ?
ಮೊಮ್ಮಕ್ಕಳು ಅದ್ರಲ್ಲಿ ಹೆಸರಿದ್ರೆ ಅನ್ವಯಿಸ್ತದೆ, ಮಕ್ಕಳಿಗೆ ಮಾತ್ರ
ಹೆಸರಿನಾಗ ಎಂಟ್ರಿ ಇರಲ್ಲ, ಬಟ್ ರೇಷನ್ ಕಾರ್ಡ್
ಇಲ್ಲ, ಇದು ಪೌರ ಕಾರ್ಮಿಕರದ ID ಕಾರ್ಡೇನೆ ನಮಗೆ ಇಂಪಾರ್ಟೆಂಟ್. ಅವ್ರ ಮೊಮ್ಮಕ್ಕಳಿಗೆ ಬರೋದಿಲ್ಲ ಸರ್, ಅವ್ರ ಮಕ್ಕಳಿಗೆ ಮಾತ್ರ 18ರಿಂದ 25 ವರ್ಷ ಇದ್ದವ್ರಿಗೆ ಮಾತ್ರ ಬರ್ತದೆ. ಆ ಪೌರ ಕಾರ್ಮಿಕರ ಮಕ್ಕಳಿಗೆ ಮಾತ್ರ ಇದು ಸರ್ಕಾರ ಯೋಜನೆ ಮಾಡಿದೆ.
ಎಲ್ಲ ಈಗ ಏನು ಮಾಡ್ತೀರಿ, ನಿಮ್ಮ ಬದಲಿಗೆ ಇಲ್ಲಿ ಕೆಲಸಕ್ಕೆ ಕಳಿಸ್ಬಿಡ್ತೀರಿ, ಅದು ಬೇಡ. ನೀವು 10ನೇ ಕ್ಲಾಸ್ ಓದಿರ್ತಾರೆ, 12ನೇ ಕ್ಲಾಸ್ ಓದಿರ್ತಾರೆ ಮಕ್ಕಳು, ಅವ್ರಿಗೆ ಒಂದು 3 ತಿಂಗಳು ಟ್ರೈನಿಂಗ್ ಕೊಡ್ತಾರೆ. ಟ್ರೈನಿಂಗ್ ಕೊಟ್ಟ ಮೇಲೆ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋಕೆ ಹೋಗ್ತೀರಿ ನೀವು, ಸುಮ್ಮನೆ ಹಂಗೆ ಹೋಗ್ತಿರ್ತಾರೆ ಈಗ ಮಕ್ಕಳು. ಅದೊಂದು ಟ್ರೈನಿಂಗ್ ಇದ್ದರೆ ಒಂದು ಅಫಿಷಿಯಲಿ ಆಗುತ್ತೆ. ಆ ಥರ ಒಂದು ತರಬೇತಿ ಕೋರ್ಸ್ ಕೊಡ್ತಾರೆ. ಅದು ಎಲ್ಲರಿಗೂ ಕೊಡಲ್ಲ, SC ಪೌರ ಕಾರ್ಮಿಕರಿಗೆ ಮಕ್ಕಳಿಗೆ ಮಾತ್ರ ಅದು. ಮತ್ತೆ ಹೊರಗಡೆ ಯಾರಿಗೋ ಬರ್ತಂದ್ರೆ ಅವ್ರಿಗೆ ಕೊಡಲ್ಲ ಇವರು. ಇಲ್ಲೇ ಯಾಕೆ ಬಂದು ಕೊಡ್ತಿದ್ದಾರೆ ಅಂದ್ರೆ ನೀವು ಪೌರ ಕಾರ್ಮಿಕರಿಗೆ ಕೆಲಸ ಮಾಡ್ತಿದ್ರಿ ಅಂತೇಳಿ ಅವ್ರ ಮಕ್ಕಳಿಗೆ ಉಪಯೋಗ ಆಗಲಿ ಅಂತೇಳಿ ಕೊಡ್ತಾ ಇದ್ದಾರೆ. ಅದ್ರದ್ದು ಏನಾದರೂ ನಿಮ್ಗೆ ಇನ್ನೂ ಡೌಟ್ ಇದ್ದರೆ ಅದನ್ನು ಕೇಳಿರಿ.
ಸರ್ಟಿಫಿಕೇಟ್ ಕೊಡ್ತಾರೆ?
10ನೇ ಕ್ಲಾಸ್ ಕಂಪಲ್ಸರಿ, 10ನೇ ಕ್ಲಾಸ್ ಕಂಪಲ್ಸರಿ ಓದಿರ್ಬೇಕು. ಅದ್ರ ಮೇಲೆ ಏನಾದರೂ ಓದಿರ್ಬೋದು.
18 ಆಗಿರ್ಬೇಕು ವಯಸ್ಸು ಮಕ್ಕಳು.
ಅದಾರಲ್ಲ ಮತ್ತು ನಿಮ್ಗೆ ಏನಂತ.
ಇಂದು ನಗರದ ಗಾಂಧಿ ವೃತ್ತದಲ್ಲಿ ದಲಿತ ವಿದ್ಯಾರ್ಥಿ ಪರಿಷತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸಿಂಧನೂರವರ ವತಿಯಿಂದ ಡಾಕ್ಟರ್ BR Ambedkar ರವರ 68ನೇ ಮಹಾಪರಿನಿರ್ವಾಣ ಪ್ರಯುಕ್ತ ವಿದ್ಯಾರ್ಥಿಗಳಿಂದ ಕ್ಯಾಂಡಲ್ ಮಾರ್ಚ್ ಮೆರವಣಿಗೆ ಮೂಲಕ ಗಾಂಧಿ ವೃತ್ತಕ್ಕೆ ಆಗಮಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಭಾವಚಿತ್ರಕ್ಕೆ ಗೌರವ ನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ದಲಿತ ವಿದ್ಯಾರ್ಥಿ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಮೌನೇಶ್, ಸಮಾಜ ಕಲ್ಯಾಣ ಅಧಿಕಾರಿಗಳಾದ ಶ್ರೀಮತಿ ವಿಜಯ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅವರ ಪುಣ್ಯಸ್ಮರಣೆಯನ್ನು ಮಹಾಪರಿನಿರ್ವಾಣ ದಿನ ಅಂತಂದು ಕರೆಯಲಾಗ್ತದೆ. ಸೊ ಇವತ್ತಿನ ದಿನ ಇಡೀ ಒಂದು ದೇಶ ಶೋಕದಲ್ಲಿರ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾಡಿದಂತಹ ಎಲ್ಲ ಒಳ್ಳೆಯ ಕಾರ್ಯಗಳಾಗಲಿ ಬಹಳಷ್ಟು ನಮಗೆ ಈ ಒಂದು ದೇಶಕ್ಕೆ ಬಹಳಷ್ಟು ಒಂದು ಮುನ್ನಡೆಯನ್ನ ಕೊಟ್ಟಿದೆ. ಸೊ ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸಂವಿಧಾನದ ಪಿತಾಮಹ ಎಂದೇ ಕರೆಯಲಾಗ್ತಾ ಇದೆ. ಸೊ ಈ ಒಂದು ಸಂವಿಧಾನ ಒಂದು ರಚನೆಯಲ್ಲಿ ಅವರ ಒಂದು ಪ್ರಮುಖ ಒಂದು ಬಲಿದಾನ ಇದೆ. ಅವರ ಇಡೀ ಜೀವನವನ್ನೇ ಈ ಒಂದು ಸಂವಿಧಾನ ಒಂದು ರಚನೆಗಾಗಿ ತ್ಯಾಗವಾಗಿ ಇಟ್ಟಿದ್ದಾರೆ. ಈ ಒಂದು ಸಂವಿಧಾನದಲ್ಲಿ ದೀನ ದಲಿತರಿಗಾಗಿ, ಹಿಂದುಳಿದ ವರ್ಗದವರಿಗಾಗಿ ಹಾಗೂ ಮಹಿಳೆಯರ ಹಕ್ಕುಗಳಿಗಾಗಿ ಬಹಳಷ್ಟು ಅನ್ನ ಹೋರಾಟ ಮಾಡಿದ್ದಾರೆ.
ಡಿಸೆಂಬರ್ 6 ಇಂದು ನಮ್ಮ ನಿಮ್ಮೆಲ್ಲರನ್ನ ಅಗಲಿದಂತಹ ದುಃಖದ ದಿನ, ಬಾಬಾ ಸಾಹೇಬರ ಮಹಾಪರಿನಿರ್ವಾಣ ದಿನವೇ ಅಂತೇಳಿ ಇಡೀ ಶೋಷಿತ ಸಮುದಾಯಗಳು ದುಃಖದಲ್ಲಿ ಕಗ್ಗತ್ತಲೆ ಕಾರ್ಮೋಡದಲ್ಲಿ ಮುಳುಗಿದಂತಹ ಒಂದು ಶೋಕದ ದಿನವನ್ನಾಗಿ ನಾವಿವತ್ತು ಇಡೀ ಜಗತ್ತೇ ಆಚರಣೆ ಮಾಡ್ತಾ ಇದೆ. ಹಾಗಾಗಿ ದಲಿತ ವಿದ್ಯಾರ್ಥಿ ಪರಿಷತ್ ತಾಲೂಕು ಸಮಿತಿ ಸಿನ್ನೂರು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಿನ್ನೂರು ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ನಮನವನ್ನು ಸಲ್ಲಿಸುವ ಒಂದು ಭಾಗವಾಗಿ ನಾವು ಇವತ್ತು ವಸತಿ ನಿಲಯದ ವಿದ್ಯಾರ್ಥಿಗಳು, ವಿವಿಧ ಸಂಘಟನೆ ಮುಖಂಡರು ಮತ್ತು ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳೆಲ್ಲರೂ ಸೇರಿ ಬಾಬಾ ಸಾಹೇಬರಿಗೆ ನಮ್ಮ ಒಂದು ನುಡಿ ನಮನವನ್ನ ಮತ್ತು ಪುಷ್ಪಾರ್ಚನೆ ಗೌರವ ನಮನವನ್ನ ಸಲ್ಲಿಸುವಂತ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಹಮ್ಮಿಕೊಂಡಿರುವಂಥದ್ದು. ಹಾಗಾಗಿ ಬಂಧುಗಳೇ, ಇವತ್ತಿನ ದಿನ ಇಡೀ ಶೋಷಿತ ಸಮುದಾಯ ಮತ್ತು ಎಷ್ಟೋ ಅಸಂಖ್ಯಾತ ಕೋಟ್ಯಾಂತರ ಬಾಬಾ ಸಾಹೇಬರ ಅನುಯಾಯಿಗಳು ದುಃಖದ ಮಡುವಿನಲ್ಲಿ ಮುಳುಗಿದಂತಹ ಶೋಕದ ದಿನ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸ್ಮರಿಸುತ್ತಾ ಇವತ್ತು ನಾವು ಅವರಿಗೆ ಗೌರವ ನಮನವನ್ನು ಸಲ್ಲಿಸ್ತಾ ಇದ್ದೀವಿ. ಬಂಧುಗಳೇ, ನಮ್ಗೆಲ್ಲರಿಗೂ ಗೊತ್ತಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1956 ಡಿಸೆಂಬರ್ 6ರಂದು ಏನು ಇಡೀ ಈ ಒಂದು ವಿಶ್ವವನ್ನ, ಈ ಒಂದು ದೇಶವನ್ನ ಮತ್ತು ಅವರ ಆತ್ಮವನ್ನ ತ್ಯಾಗವನ್ನು ಮಾಡಿದಂತಹ ದಿನ. ಹಾಗಾಗಿ ಅಂಬೇಡ್ಕರ್ ಅವರನ್ನು ನಾವು ಸ್ಮರಿಸುತ್ತಾ ಇವತ್ತು ಒಂದು ಶೋಕಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಬಂಧುಗಳೇ, ಅಂಬೇಡ್ಕರ್ ಅವರ ಬಗ್ಗೆ ನಮ್ಗೆಲ್ಲರಿಗೂ ಗೊತ್ತಿದೆ ಈಗಾಗಲೇ.
ಇಡೀ ದೇಶದಾದ್ಯಂತ, ಇಡೀ ಜಗತ್ತಿನಾದ್ಯಂತ ಆಚರಣೆ ಮಾಡಿ ಎಲ್ಲರಿಗೂ ಗೊತ್ತಿರುವಂಥ ವಿಷಯಗಳು. ಅದರಲ್ಲಿ ನಾವೇನಪ್ಪ ಅಂದರೆ, ಪ್ರತಿ ಈ ಮೌನೇಶ್ವರ್ ಹೇಳಿದಂಗೆ ಬರೇ ಆಚರಣೆ ಮಾಡದೆ, ಬರೀ ಫೋಟೋಕ್ಕೆ ಹಾರ ಹಾಕದೆ, ಅವರ ತತ್ವ ಸಿದ್ಧಾಂತ, ಅವರ ನಡೆದುಕೊಟ್ಟ ಹಾದಿ, ಅವರ ಮಾರ್ಗದರ್ಶನ ನಾವೆಲ್ಲರೂ ಪಾಲಿಸಬೇಕಾಗತ್ತೆ. ಪ್ರತಿಯೊಂದು ವಿದ್ಯಾರ್ಥಿ ಮಿತ್ರರಲ್ಲಿ ನಾವು ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಇವತ್ತು ನಾವೇನಾದರೂ ಒಂದು ಸಮಾಜದಲ್ಲಿ ಒಂದು ಸ್ಥಾನವನ್ನು ಪಡೆದೀವಿ ಅಂದರೆ ಅದು ನಮ್ಮ ದೇವರಾದಂಥ, ನಮ್ಮ ಭಾಗ್ಯದ ದೇವರಾದಂಥ ಮಹಾತ್ಮರಾದಂಥ ಡಾಕ್ಟರ್ BR Ambedkar ಅವರ ಒಂದು ಅವರ ಒಂದು ಭಿಕ್ಷೆ ಅಂತ ನಾನು ಇವತ್ತು ಭಾವಿಸ್ತಾ ಇದ್ದೀನಿ. ಆ ಒಂದು ಮಾರ್ಗದಲ್ಲಿ ನಾವೆಲ್ಲ ನಡಿಬೇಕು. ಅಂದಂಗೆ ಒಂದು ಜಾಬ್ ಅಷ್ಟೇ, ಒಂದು ಇದರಲ್ಲಿದ್ದು ನಾವೇನು ಒಂದು ಸ್ಥಾನ ಪಡ್ಕೊಳ್ತೀವಿ ಅಂದರೆ ನಮ್ಮ ಹಿನ್ನೆಲೆ ಏನಿತ್ತು, ನಮ್ಮ ಪೂರ್ವಜರು ಏನು ಅನುಭವಿಸಿದ್ರು, ಇವತ್ತು ನಾವೇನು ಅನುಭವಿಸ್ತಾ ಇದ್ದೀವಿ, ನಮ್ಮ ಪೂರ್ವಜರು ಅನುಭವಿಸಿದಲ್ಲಿ ಒಂದು 5% ಕೂಡ ನಾವು ಇವತ್ತು ಅನುಭವಿಸ್ತಾ ಇಲ್ಲ. ಅಂತ ಒಂದು ಸಮಾಜದಲ್ಲಿ ಇವತ್ತು ನಾವು ಬದುಕ್ತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣೀಕರ್ತರಾದ
ಹೆಚ್ಚಿಸಿ ಸ್ವಂತ ಹೆಜ್ಜೆಯಿಂದ ಮುಂದೆ ಇಡಿ ಎಂಬ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಹೇಳಿಕೆಯನ್ನು ನೆನೆಯುತ್ತಾ, ಇಂದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಡಿಸೆಂಬರ್ 6ರಂದು ಇಹಲೋಕವನ್ನು ತ್ಯಜಿಸಿದ ದಿನ. ಈ ದಿನವನ್ನು ನಾವು ಮಹಾ ಪರಿನಿರ್ವಾಣ ದಿನವೆಂದು ಕರೆಯುತ್ತೇವೆ. ಈ ದಿನವನ್ನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ನಮ್ಮ ಬದುಕಿನಲ್ಲಿ
ಭೀಮಾಬಾಯಿ ರಾಮ್ಜಿ ಸಕ್ಪಾಲ್. ಅಂಬೇಡ್ಕರ್ ಅವರ ಮೊದಲ ಹೆಸರು ಭೀಮರಾವ್. ಭೀಮರಾವ್ ಎಂಬ ಹೆಸರು ಅವರ ತಾಯಿಯ ಭೀಮಬಾಯಿಯನ್ನು ಇಟ್ಟಿದ್ದ ಕಾರಣ ಅವರಿಗೆ ಭೀಮರಾವ್ ಎಂದು ಹೆಸರು ಕರೆದರು. ಶಾಲೆಯಲ್ಲಿ ಓದುತ್ತಿರುವಾಗ ಅವರ ಶಿಕ್ಷಕರು ಅವರಿಗೆ ಹೆಸರನ್ನು ಚೇಂಜ್ ಮಾಡಿದರು. ಅವರ ಹೆಸರಾದಂತಹ ಅಂಬೇಡ್ಕರ್ ಎಂಬ ಹೆಸರನ್ನು ಅವರಿಗೆ ಅಂಬೇಡ್ಕರ್ ಭೀಮರಾವ್ ರಾಮ್ಜಿ ಸಕ್ಪಾಲ್ ಎಂದು ಹೆಸರು ಕೊಟ್ಟರು. ಅಂದಿನಿಂದ ಅವರು ಅಂಬೇಡ್ಕರ್ ಅವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಎಂದು ಹೆಸರುವಾಸಿಯಾದರು. ಅಂಬೇಡ್ಕರ್ ಅವರಿಗೆ ಬಾಲ್ಯದಿಂದಲೂ ದಾಸರಕ್ಕೆ ಗುರಿಯಾಗಿ ಸಾಮಾಜಿಕ ಶೋಷಣೆಗೆ ಒಳಪಟ್ಟು ವಿದ್ಯಾವಂತರಾದರೂ ಅವಮಾನ ಅನುಭವಿಸಿದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಮುಂದೊಂದು ದಿನ ಸಂವಿಧಾನ ರಚಿಸುತ್ತಾರೆ ಎಂದು ಯಾರು ಊಹಿಸಿರಲಿಲ್ಲ. ಹಾಗಾಗಿ ಅಂಬಾವಾಡಿಯಲ್ಲಿ ಅವರು ಶಿಕ್ಷಣ ಪಡೆಯುತ್ತಿರುವಾಗ ಪ್ರಾಥಮಿಕದಲ್ಲಿ ಅವರಿಗೆ ಒಂದು ಗುಟುಕು ನೀರು ಕುಡಿಯುವಷ್ಟು ಕಡು ಬಡತನ ಅಂತ ಏನೂ ಇಲ್ಲ. ಅಂದರೆ ಜಾತಿ ವ್ಯವಸ್ಥೆ ಅವರನ್ನು ಹಿಂದು ಮಾಡಿತ್ತು. ಹಾಗೆ ಶಾಲೆಯಲ್ಲಿ ಶಿಕ್ಷಣ ಕಲಿಯಬೇಕಾದರೆ ಅವರು ಹೊರಗೆ ನಿಂತು ಶಾಲೆ ಕಲಿಯಬೇಕಾಗಿತ್ತು. ಹಂಗಾಗಿ ಅವರು ಬಾಲ್ಯದಿಂದಲೇ ಅವಮಾನವನ್ನು ಅನುಭವಿಸುತ್ತಾ ಬಂದಿದ್ದರಿಂದ ಅವರು ಇವತ್ತು ಸಂವಿಧಾನ ರಚಿಸುವರಲ್ಲಿ ಗಟ್ಟಿಶಾಲಿಯಾಗಿದ್ದರು.